Karale ಸಿನಿಮಾದ ಕಾಂಟೆಸ್ಟ್ ಕಮೆಂಟ್ ಮಾಡಿ ಒಂದು ಐಫೋನ್ ಅನ್ನ ಗೆದ್ದಿರುವಂತಹ ವ್ಯಕ್ತಿ ಯಾರು ನೋಡೋಣ.
ಸ್ಕ್ರೀನ್ ಶಾಟ್ ಸಮೇತ ಇದೆಯಾ?
ಎಸ್ ಸರ್, ದಯವಿಟ್ಟು.
ಹೇಳ್ತೀನಿ ನೀನು. ಅಪ್ಪು ದಡ್ಡಿ. karale ಎಂದರೆ ಧೈರ್ಯ ಮತ್ತು ಬದ್ಧತೆಯ ಸತ್ಯರೂಪ, ಹೋರಾಟದ ಮೂಲಕ ಬೆಳೆಯುವ ದಿಟ್ಟ ಮನಸ್ಸು ಅಂತ ಬರೆದಿದ್ದಾರೆ. ಇದೇನಾ?
ಸೊ ಗೆದ್ದಿರುವಂಥವ್ರು.
ಕಂಗ್ರಾಟ್ಸ್. ಅದ ನಂಜರಾಜ್ ಹೆಮ್ಮೆಯ ಕನ್ನಡಿಗ. karale ಪದಕ್ಕೆ ಕನ್ನಡದಲ್ಲಿ ಹಲವಾರು ಅರ್ಥಗಳಿವೆ. ಮುಖ್ಯವಾಗಿ ಕ್ರೂರ, ಭಯಾನಕ ಅಥವಾ ಅಸಹಜವಾದ ಅಸಹಜವಾದ್ದು ಎಂದು ಸೂಚಿಸುತ್ತವೆ. ಕೆಲವು ಸಂದರ್ಭಗಳಲ್ಲಿ ದೊಡ್ಡ ಅಥವಾ ಅಸಾಮಾನ್ಯವಾದದ್ದನ್ನು ವಿವರಿಸಲು ಸಹ ಬಳಸಲಾಗುತ್ತದೆ. ಗುಡ್. ನಂಜರಾಜ್ ಹೆಮ್ಮೆಯ ಕನ್ನಡಿಗ ಮತ್ತು ಅಪ್ಪು ದಡ್ಡಿ, ಎರಡು ಹೆಸರು. Congrats to both of them. And ನಿಮಗೆ ಕ್ರಿಯೇಟಿವ್ ಆಗಿ ಈ ಥರ ಒಂದಷ್ಟು ಪ್ಲ್ಯಾನ್ಗಳ ಮೂಲಕ ಸಿನಿಮಾನ ಜನಕ್ಕೆ ತಲುಪಿಸಬೇಕು ಅಂತ ಹೊರಟಿದ್ದೀರಿ. ಒಳ್ಳೇದಾಗಲಿ, all the best.
All the best. Hello everyone. ಎಲ್ರಿಗೂ ನಮಸ್ಕಾರ.
Okay, fine. ನೀನು ಶೂಟಿಂಗ್ ಅಲ್ಲಿ ಯಾವ ರೀತಿ ಇತ್ತು? ಶೂಟಿಂಗ್ ಎಲ್ಲ ಯಾವ ರೀತಿ ಮಾಡಿದ್ರಿ ನೀವು karale ಸಿನಿಮಾದು?
ಅವಿರಾಮ್ ಸರ್ ಅಂತೂ ನಂಗೆ ತುಂಬ ಪ್ರೀತಿ ಮಾಡ್ತಿದ್ರು.
ಓಕೆ.
ತುಂಬ ಚಾಕ್ಲೇಟ್ ಕೊಡ್ತಿದ್ರು.
ಓಕೆ.
ಸೂಪರ್ ಇತ್ತು.
ಓಕೆ, ನೀನು ಶೂಟಿಂಗ್ ಅಲ್ಲಿ ತುಂಬಾ ಇಷ್ಟ ಆಗಿದ್ದೇನು ಸೆಟ್ ಅಲ್ಲಿ?
ಪಲಕ್ತ ಸರ್.
Sir. Okay, shooting ಎಷ್ಟೊತ್ತು ತನಕ ಮಾಡ್ತಿದ್ರಿ ಶ್ರೇಯಾ ನೀವು?
ರಾತ್ರಿವರೆಗೂ ಬರ್ತಿದ್ವಿ.
ರಾತ್ರಿವರೆಗೂ ಮಾಡ್ತಿದ್ರಾ? ಎಷ್ಟೊತ್ತು ತನಕ ಮಾಡ್ತಿದ್ರಿ?
ಹೌದು, ರಾತ್ರಿ ಆಗೋವರೆಗೂ.
ರಾತ್ರಿ ಆಗೋವರೆಗೂ. Okay, super. ಬೆಳಿಗ್ಗೆ?
ಬೆಳಗ್ಗೆ ಮಲ್ಕೊತಿದ್ದೆ. ಶೂಟಿಂಗ್ಗೆ ಕತ್ತೆ ಶೂಟಿಂಗ್ ಸ್ಟಾರ್ಟು ಎದ್ದು ಅಂತ ಕರೀತಾರೆ ಅವ್ರು ನನಗೆ.
ಹೌದಾ? So sweet. ನಿನಗೆ ನೀನು ಈ ಇದೆಲ್ಲ ಮಾ ಡೈಲಾಗ್ಸ್ ಎಲ್ಲ ಮುಂಚೆನೆ ಬಯಟ್ ಮಾಡಿದ್ಯಾ ಹೇಗೆ ಅದು?
ಹೌದು.
ಮುಂಚೆನೆ ಮುಂಚೆನೆ ಪ್ರಾಕ್ಟೀಸ್ ಮಾಡಿದ್ಯಾ?
ಹ್ಞೂ,
ಯಾರು ಹೇಳ್ಕೊಟ್ಟಿದ್ದು ನಿನಗೆ ಡೈಲಾಗ್ಸ್ ಎಲ್ಲ?
ಅಮ್ಮ ಹೇಳ್ಕೊಟ್ರು.
ಅಮ್ಮ ಹೇಳ್ಕೊಟ್ಟಿದ್ದು. ಓಕೆ.
ಹ್ಞೂ.
ಅವಿರಾಮ್ ಸರ್ ನಿನಗೆ ಸೆಟ್ಟಲ್ಲಿ ಬೈತಿದ್ರಾ?
ಇಲ್ಲ ಇಲ್ಲ, ಚೆನ್ನಾಗಿ ನೋಡ್ಕೊತಿದ್ರು.
ಇಲ್ವಾ? ಹೇಗೆ ನೋಡ್ಕೋತಿದ್ರು? ಪುಟ್ಟ, ನೀನ್ ಹಿಂಗೆ ಒಂದೊಂದು ಲೈನ್ ಆನ್ಸರ್ ಕೊಟ್ರೆ ನಾನು ಏನೋ ಕ್ವಶನ್ ಕೇಳಲಿ. So sweet, so sweet. Okay, ಏನಾದ್ರು ಹೇಳ್ತೀಯಾ karale ಬಗ್ಗೆ? karale ಸಿನಿಮಾದ ಬಗ್ಗೆ ಹೇಳಮ್ಮ.
ಹ್ಞೂ. ರಾತ್ರಿ ಫುಲ್ ನನಗೆ ಮಾರ್ ಮಾಡಿಸ್ತಿದ್ರು. ನನಗೆ ನಂಗೆ ನಿದ್ದೆ ಬರ್ತಿರ್ಲಿಲ್ಲ.
ಹ್ಮ್ ಓಕೆ,
ಸಿನಿಮಾ ಶೂಟಿಂಗ್ ಮಾಡುವಾಗ ನಿಮ್ಗೆ ಇಷ್ಟ ಆಯ್ತಾ? ಕತೆ ಹೆಂಗಿದೆ?
ಸೂಪರ್ ಇದೆ ಮೂವಿ.
ಸೂಪರ್.
ಸಾಂಗ್ಸ್ ಇದೆಯಾ ನಿಮಗೆ?
ಸಾಂಗ್ ಸಾಂಗ್ ಹೇಳು ಹೇಳು.
ಇದೆಯಾ? ಎಷ್ಟಿದೆ?
ಸಾಂಗ್ ಹೇಳಮ್ಮ ನಂಗೆ. ಸಾಂಗ್ ಹೇಳ್ಬಿಡು ಬೆಸ್ಟ್ ಪ್ಲೀಸ್ ಅಮ್ಮ. ಇನ್ನೊಂದು ಚಾಕ್ಲೇಟ್ ಕೊಡ್ತೀನಿ ಆಮೇಲೆ. ಹೇಳು ಸಾಂಗ್.
ಫಲಕ್ಷ ಸರ್ ಚಾಕ್ಲೇಟ್ ಕೊಡಿಸ್ತಾರೆ.
ಹಾಂ, ಚಾಕ್ಲೇಟ್ ತಗೊಳ್ಳ.
ಓ, ಚಾಕ್ಲೇಟ್ ಇವ್ರಿಗೆ ಗೊತ್ತಿಲ್ಲ, ಅದಕ್ಕೆ ಮಾತಾಡ್ತಿದ್ರು.
ಹಾಂ, ಬೇಗ ಬೇಗ ಬೇಗ.
ಮಾ.
ಓಕೆ, ಹೇಳಮ್ಮ.
ಹಾಂ, ಹೇಳ್ತಾರೆ ಹೇಳ್ತಾರೆ. ಹೇಳಮ್ಮ.
ಓಕೆ, ಸೂಪರ್. ನೀನು ಆಮೇಲೆ ಹಾಡಾಡ್ಬೇಕು ಪಕ್ಕ, ಓಕೆನಾ?
ಹ್ಞೂ.
Okay, done.
ಹಾಡು ಹಾಡಿದ್ರೆ ಚಾಕ್ಲೇಟ್ ಕೊಡೋದು ಪಾಲಾಕ್ಷ ಸರ್ ನಿಮಗೆ.
ಹೇಳ್ತೀಯಮ್ಮ?
ಈ ವಿಷಯ ಒಂದು karale. ಈಗ karale ಅಂದ್ರೆ ಏನು ಅಂತ ತುಂಬಾ ಜನ ನಮಗೆ ಅದನ್ನ ಕ್ವಶನ್ ಮಾಡ್ತಿದ್ರು. ಸರಿ, ಇದನ್ನ ಯಾಕೆ ನಾನು ಕಾಂಟೆಸ್ಟ್ ಮಾಡಬಾರ್ದು ಅಂತ ನನ್ಗೊಂದು ಐಡಿಯಾ ಸ್ಪಾರ್ಕ್ ಆಯ್ತು. ಸ್ಪಾರ್ಕ್ ಆದಾಗ ನನ್ನ ಟೀಮ್ ಜೊತೆ ಡಿಸ್ಕಷನ್ ಮಾಡಿ, ಸರಿ ಇದಕ್ಕೇನಾದ್ರೂ ಒಂದು ಬಹುಮಾನ ಇಟ್ರೆ ತುಂಬಾ ಅದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾರೆ ಅಂತ ಒಂದು ಐಫೋನ್ನ ಏನ್ ಮಾಡಿದ್ವಿ, ಅದರಲ್ಲೂ ಒಂದು ಕೊಲಾಬ್ರೇಟ್ ಮಾಡ್ಕೊಂಡು ಒಂದು ಸ್ಮೈಲ್ ಎಂಟರ್ಪ್ರೈಸಸ್ ಅಂತ ಒಂದು ಐಫೋನ್ನ ನಾವು ಈ ತರ ವಿಜೇತರಿಗೆ ಅನೌನ್ಸ್ ಮಾಡ್ತಾ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ವಿ. ಬಟ್ ಅಲ್ಲಿ ನನಗೆ ರೀಚ್ ಮಾಡೋದಕ್ಕೆ ಒಂದು ಸ್ಟ್ರಾಂಗ್ ಒಂದು ಪರ್ಸನಾಲಿಟಿ ಬೇಕಾಗಿತ್ತು. ಆ ಸ್ಟ್ರಾಂಗ್ ಪರ್ಸನಾಲಿಟಿ vasista simha ಸರ್ ನಮ್ಮ ಜೊತೆಲಿ ಕೈ ಜೋಡಿಸಿದಕ್ಕೆ ಹಾರ್ಟ್ಲಿ ತುಂಬಾ ಅವ್ರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ.
Vasista Simha sir ಬಗ್ಗೆ ನಾನೇನು ಇಂಟ್ರೊಡಕ್ಷನ್ ಕೊಡೋದು ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿರುವಂಥ ಫೇಮ್ ಇರುವಂಥ ಒಬ್ಬರು ಆರ್ಟಿಸ್ಟ್, ತುಂಬ ಪ್ರೂವ್ಡ್ ಅಂದರೆ ಆಲ್ರೆಡಿ ಕರ್ನಾಟಕದಲ್ಲಿ ಮನೆ ಮಾತಾಗಿರುವಂಥವ್ರು, ಚಿರಪರಿಚಿತ. ಯಾವುದೇ ಒಂದು ಕಮರ್ಷಿಯಲ್ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇಲ್ಲಿವರೆಗೂ ಬಂದು ನಮಗೆ ನಮ್ಮ karale ಸಿನಿಮಾಗೆ ಪ್ಯೂರ್ಲಿ ಸಿನಿಮಾಗೋಸ್ಕರ ಅಷ್ಟೇ, ಬೇರೆ ಇನ್ನೇನಿಲ್ಲ. ಡೈರೆಕ್ಟರ್ ಕರೆಕ್ಟಾಗಿ ಗೊತ್ತಿಲ್ಲ, ಪ್ರೊಡ್ಯೂಸರ್ ಗೊತ್ತಿಲ್ಲ, ಆರ್ಟಿಸ್ಟ್ಗಳು ಗೊತ್ತಿಲ್ಲ, ಪಿ ಆರ್ ರಜನಿಕಾಂತ್ ಅವರು ಅವ್ರನ್ನ ಸಂಪರ್ಕ ಮಾಡಿ ಅದಾದ್ಮೇಲೆ ನಾನು ಮಾತಾಡಿ ಅವರು ಸಿನಿಮಾ ಮೇಲಿರೋ ಪ್ರೀತಿಗೋಸ್ಕರ ಇಲ್ಲಿವರೆಗೂ ಬಂದು ಕೂತಿರ ಸರ್, ತುಂಬಾ thank you. ನಾನು ವಸಿಷ್ಠ ಸಿಂಹ ಸರ್ನ ಟಗರು ಸಿನಿಮಾ ಶೂಟಿಂಗ್ ಅಲ್ಲಿ ಭೇಟಿಯಾಗಿದೆ ಸರ್. ನಾನು ಅವಾಗ ಕನ್ನಡ ದೇಶದೊಳು ಅಂತ ಸಿನಿಮಾ ಮಾಡ್ತಿದ್ದೆ. ಟೀ ಶರ್ಟ್ಸು, ನೀವು ಟೀ ಶರ್ಟ್ ಹಾಕಿ ಒಂದು ಪೋಸ್, ಅದು ತುಂಬಾ ವೈರಲ್ ಆಗಿತ್ತು ಆ ಟೈಮಲ್ಲಿ. ಅದಾದ್ಮೇಲೆ ಸರ್ ಇದೆ ಸರ್, ಬಟ್ ತುಂಬಾ thank you once again. ಯಾಕಂದ್ರೆ ನಾನು ನೋಡಿದ್ದೀನಿ ಸರ್, ಇವತ್ತು ಸಿನಿಮಾ ಇಂಡಸ್ಟ್ರಿ ಯಾವ ಥರ ಇದೆ ಅಂತ ಎಲ್ಲರಿಗೂ ಗೊತ್ತು, ಎಷ್ಟು ಕಮರ್ಷಿಯಲ್ ಆಗಿದ್ದಾರೆ ಜನ ಅಂತ. ಒಂದು ಪೋಸ್ಟ್ ಹಾಕೋದಕ್ಕೂ ಇವತ್ತು ಯಾವ ಥರ ಇದೆ, ಒಂದು ಪೋಸ್ಟ್ ಬಿಡಿ, ಒಂದು ಲೈಕ್, ಆ ಥರದ್ದೊಂದು ಕಾಲದಲ್ಲಿ ನೀವು ಇಲ್ಲಿವರೆಗೂ ಏನು ಒಂದು ಒಂದು ಏನು ಒಂದು ಕಮರ್ಷಿಯಲ್ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬಂದಿರ, ತುಂಬಾ ಹಾರ್ಟ್ಲಿ ಹಾರ್ಟ್ಲಿ ತುಂಬಾ ತುಂಬಾ thank you. Moreover karale ಅಂದ್ರೆ karale ಅಂದ್ರೆ ಏನು ಅಂತ ನಾನು ಇವಾಗ ಅದನ್ನ ರಿವೀಲ್ ಮಾಡಕ್ ಇದು ರೈಟ್ ಸ್ಟೇಜ್ ಅಲ್ಲ. ಯಾಕಂದ್ರೆ ನಾನು ಅದನ್ನ ಬಿಟ್ಕೊಟ್ಬಿಟ್ರೆ ಸಿನಿಮಾ ಆಳ ಅಳತೆ ಅದನ್ನ ನಾನು ಈಗಲೇ ತೋರಿಸ್ದಂಗೆ ಆಗ್ಬಿಡುತ್ತೆ.
ಈಗಲೂ ಬರ್ತಲ್ಲ.
ಒಬ್ಬ ನಿರ್ದೇಶಕನಿಗೆ ಇದು ಈ ಸಮಯ ರೈಟ್ ಸ್ಟೇಜ್ ಅಲ್ಲ ಅಂತ ನನ್ನ ಒಂದು ಅನಿಸಿಕೆ, ಅಭಿಪ್ರಾಯ. ಮುಂದೆ ಭವಿಷ್ಯ ನೆಕ್ಸ್ಟ್ ಟ್ರೇಲರು ಟೀಸರು ಆ ಟೈಮಲ್ಲಿ ನಾನು ಹೇಳುವಂತ ಪ್ರಯತ್ನ ನಾನು ಮಾಡ್ತೀನಿ. ದಯವಿಟ್ಟು karale ಅನ್ನೋದು ಏನು ಅಂತ ಕೇಳ್ಬೇಡಿ. ಮತ್ತೆ ಹಾರ್ಟ್ಲಿ ಮತ್ತೆ ಫ್ರಾಂಕ್ಲಿ ಹೇಳ್ತಾ ಇದ್ದೀನಿ, ಇಲ್ಲಿರೋ ಅಷ್ಟು ಕಮೆಂಟ್ಸ್ ಅಲ್ಲಿ ಒಂದೇ ಒಂದು ಕರಳೆಗೆ ಕರಳೆಗೆ ಸಂಬಂಧಪಟ್ಟಂಗಿದೆ, ಬಟ್ ಯಾರು ಮೀನಿಂಗ್ ಅಂತ ಪರ್ಫೆಕ್ಟ್ ಆಗಿ ಹೇಳಿಲ್ಲ. ಅದು ಆ ಥರ ಹುಡುಕಿದೀನಿ ನಾನು. karale ಬಂದು ವಿಶೇಷ ಏನಂದ್ರೆ ಇದೊಂದು ಇಂಡೋ ಚೈನೀಸ್ ಮೂವಿ ಅಂತ. ಇಂಡೋ ಚೈನೀಸ್ ಯಾಕೆ ಅಂದ್ರೆ ಅಟ್ ಎ ಟೈಮ್ ಚೈನಾ ಮತ್ತೆ ಇಂಡಿಯಾನಲ್ಲಿ ರಿಲೀಸ್ ಮಾಡಬೇಕು ಅಂತ ಒಂದು ಪ್ರಯತ್ನ ಮಾಡ್ತಾ ಇರುವಂತ ಸಿನಿಮಾ. ಯಾಕೆ ಚೈನಾ ಅಂತಂದ್ರೆ ಈ ಕತೆ ಒಂದು ನಡೆದಿರುವಂತ ಬ್ಯಾಕ್ ಡ್ರಾಪ್ ಅಲ್ಲಿ ಇಂಡಿಯಾ ಮತ್ತೆ ಚೈನಾ ಎರಡರಲ್ಲೂ ಒಟ್ಟಿಗೆ ನಡೆದಿರುವಂತ ಒಂದು ಕತೆ ಇದು. ರಿಯಲಿಸ್ಟಿಕ್ ಸ್ಟೋರಿ, ತುಂಬಾ ಹಾರ್ಟ್ ರೆಂಚಿಂಗು. ಇದು ಹೇಗೋ ನನಗ್ ಗೊತ್ತಾಯ್ತು, ನನಗ್ ಗೊತ್ತಾಗಿ ಅದನ್ನ ಒಂದು ಸಿನಿಮಾ ಮಾಡೋಣ ಅಂತ ನಾನು ಮತ್ತೆ ನನ್ನ ಪ್ರೊಡ್ಯೂಸರ್ ಪಾಲಾಕ್ಷ ಸರ್, ಅವರ ಮಿಸ್ಸಸ್ ಬಂದು ಒಬ್ಬ ಸೈಕ್ಯಾಟಿಸ್ಟ್, ಅವ್ರಿಗೆ ಬಂದಂತ ಒಂದು ಕೇಸ್ ಇದು. ಆ ಕೇಸಿಂದ ಹಾಗೆ ಅದನ್ನ ತಗೊಂಡು ಅದ್ರ ಹಿಂದೆ ಏನೇನಿದೆ ತುಂಬಾ ಅಧ್ಯಯನ ಮಾಡಿ ಮಾಡಿದೀವಿ karale ಸಿನಿಮಾನ.
Karale ಶೂಟಿಂಗ್ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇನ್ನು ಸಾಂಗ್ ಮತ್ತೆ ಫೈಟ್ ಮಾತ್ರ ಬಾಕಿ ಇದೆ. ಇವಾಗ ನೆಕ್ಸ್ಟ್ ಮಳೆ ನೋಡಿಕೊಂಡು ನಾವು ಅದನ್ನ ಸ್ಟಾರ್ಟ್ ಮಾಡಿ ಕಂಪ್ಲೀಟ್ ಮಾಡುವಂಥ ಸ್ಟೇಜಲ್ಲಿ ಇದ್ದೀವಿ. ಬಟ್ ಒಂದು karale ಅಂದ್ರೆ ಎಷ್ಟು ಇಂಟೆನ್ಸ್ ಆಗಿ ಹೇಳಕ್ ಹೋಗ್ತಾ ಇದ್ದೀನಿ ಅನ್ನೋದನ್ನ ನಾನು ಒಬ್ಬ ನಿರ್ದೇಶಕನಾಗಿ ನಿಮ್ಮ ಮುಂದೆ ಅದನ್ನ ಹೇಳಕ್ ಇಷ್ಟ ಬೀಳ್ತೀನಿ. ಬಟ್ ಸ್ವಲ್ಪ ಖಾರವಾಗಿರುತ್ತೆ, ದಯವಿಟ್ಟು ಅದನ್ನ ನೀಟಾಗಿ ಅನಲೈಸ್ ಮಾಡಿ. ನೀವೆಲ್ಲ ಹೇಗ್ ಹುಟ್ಟಿದೀರಾ ಅಂತ ಕೇಳಿದ ತಕ್ಷಣ ಒಂಥರ ಪ್ರವೋಕ್ ಆಗುತ್ತೆ ಕಿವಿಗೆ, ಏ ಇದೇನ್ ಹಿಂಗ್ ಕೇಳ್ತಾನೆ ಅಂತ. ಅಂದ್ರೆ ಎಲ್ಲರಿಗೂ ಗೊತ್ತು, ಏ ನಮ್ ತಂದೆ ತಾಯಿ ಇದಾರೆ, ತಂದೆ ತಾಯಿ ಹೆಸರು ಹೇಳ್ತೀವಿ, ಓಕೆ. ತಂದೆ ಹುಟ್ಟು, ತಾಯಿ ಒಂದು ಜನನ, ಅಂದ್ರೆ ಇದೆಲ್ಲರಿಗೂ ಗೊತ್ತಿರುವಂತ ಕಾಮನ್ ಎಲಿಮೆಂಟ್. ತಾಯಿ ಒಂದು ಮಗುಗೆ ಜನನ ಕೊಡ್ಬೇಕಾದ್ರೆ ಒಂದು ಪ್ರೋಸೆಸ್ ಇದೆ, ಅಂದ್ರೆ ಹೆರಿಗೆ. ಅವಾಗ ಒಂದು ಸಿಸರಿನ್ ಆದ್ರೂ ಆಗ್ಬೋದು ಅಥವಾ ನಾರ್ಮಲ್ ಡೆಲಿವರಿ ಆದ್ರೂ ಆಗ್ಬೋದು ಅಲ್ವಾ? ಬಟ್ ಏನೇ ಆದ್ರೂ ಮಗು ಅಂತೂ ಹೊರಗಡೆ ಬರುತ್ತೆ, ತಾಯಿಯ ಹೊಟ್ಟೆ ಭಾಗ ಅಥವಾ ಜನನಾಂಗದಿಂದ ಹೊರಗಡೆ ಬರುತ್ತೆ. ಕತ್ತ
ಸಿಂಹ ಸರ್, ನಿಜವಾಗ್ಲೂ ಸಿಂಹನೇ ಸರ್ ನೀವು. ಏನಕ್ಕೆ ಅಂದ್ರೆ ಸರ್, ಕನ್ನಡ ಇಂಡಸ್ಟ್ರಿಯಲ್ಲಿ ಸಪೋರ್ಟಿಂಗ್ ಇದೆ ನೋಡಿ ಸರ್, ಬಂದು ಇನ್ನೊಬ್ಬರ ಮೂವಿಗೆ ತುಂಬಾ ದೊಡ್ಡ ಮನ್ಸು ಸರ್. ಎರಡೇ ಮಾತನ್ನು ಹೇಳ್ತಾ ಇದ್ದೀನಿ, ಜಾಸ್ತಿ ಏನು ಹೇಳಕ್ ಹೋಗಲ್ಲ. karale ಬಗ್ಗೆ ಅವತ್ತೇ ನಾನು ಮಾತಾಡಿದ್ದೀನಿ. ಅದ್ರದ್ದು ಮಾತು ನೀವು ಎಷ್ಟು ಮಾತಾಡಿದ್ರು ಇನ್ನೂ ತುಂಬಾ ಇದೆ. ಈ ಮಗು ಹೇಳಿಲ್ಲ ಅಷ್ಟೇನೆ. ಈ ಮಗು ಹೇಳಿದ್ರೆ ನಾನು ಒನ್ ಅವರ್ ಹೇಳುತ್ತೆ ಆ ಮೂವಿ ಬಗ್ಗೆ, ಅಷ್ಟು ಗೊತ್ತು karale ಬಗ್ಗೆ. ಅರೆ ನಾ ಶೂಟಿಂಗ್ ಟೈಮಲ್ಲೂ ಅಷ್ಟೇನೆ, ಅಷ್ಟು ಆ ಸ್ಟೋರಿ ಆಗೋವಾಗ ಪ್ರತಿಯೊಂದು ಟೈಮಲ್ಲೂ ಆ ನ್ಯೂ ಥಿಂಗ್ಸ್ ಈ ಈ ಜನಗಳಿಗೆ ಅದು ಏನ್ ಬೇಕು ಅನ್ನೋದನ್ನ ಅದು ಡೈರೆಕ್ಟ್ ಕರೆಕ್ಟಾಗಿ ಒಂದು ಪ್ಲಾನ್ ಮಾಡಿದ್ದಾರೆ. ಅದನ್ನ ಮೂವಿ ಅಂತೂ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
ಪ್ರತಿಯೊಬ್ಬರು ಕಣ್ಣಲ್ಲೂ ನೀರು ಬರ್ಸೋಂಥ ಒಂದು ಮೂವಿ ಅಂತ ಹೇಳ್ಬೋದು. ಒಂದೇ ಲೈನಲ್ಲಿ ಹೇಳ್ಬೇಕು ಅಂತ ಇದು ಮಾಡಿದ್ರೆ ಅತ್ಯುತ್ತಮವಾಗಿ ಶೂಟಿಂಗ್ ಅಂತೂ ಫುಲ್ಲು ನೈಂಟಿ ಪರ್ಸೆಂಟ್ ಅಂತೂ ಪೂರ್ತಿ ಮೂವಿ ಮುಗ್ದಿದೆ. ಶ್ರೀಯನ್ ಆಕ್ಟಿಂಗ್ ಬಗ್ಗೆ, ಹೀರೋ ಕ್ಯಾರೆಕ್ಟ್ರು ಅದನ್ನೆಲ್ಲ ಇನ್ನೂ ರಿವೀಲ್ ಮಾಡಿಲ್ಲ ಅನ್ಸುತ್ತಲ್ವ ಸರ್? ಓಕೆ, ಹೀರೋಯಿನ್ದು ಒಂದು ಆಕ್ಟಿಂಗ್ ಅಂತೂ ನಿಜವಾಗ್ಲೂ ಪ್ರತಿಯೊಬ್ಬರು ನೋಡಬೇಕು, ಅಷ್ಟು ಅದ್ಭುತವಾಗಿ ಬಂದಿದೆ. ಶ್ರೀಯನ್ ಆಕ್ಟಿಂಗು ಅಷ್ಟೇ, ಕಣ್ಣಲ್ಲಂತೂ ನೀರು ಹಾಕ್ಸೋದಂತೂ ಪಕ್ಕಾ ಈ ಫಿಲಮ್ ಮಾತ್ರ. ಅದನ್ನ ಮಾತ್ರ ನಾನು ಹೇಳಬಲ್ಲೆ ಅಷ್ಟೇ.
ಪ್ರತಿಯೊಂದು ದಿನನೂ ಅಷ್ಟೇ.
ಶೂಟಿಂಗ್ ನಡೀತಿರ್ಬೇಕಾದ್ರೆ ಪ್ರತಿಯೊಂದ್ ದಿನನೂ ಅವ್ರ ಶೂಟ್ ನಡಿಬೇಕಾದ್ರೆ ನಾವಿಬ್ರು ಕಣ್ಣೀರ್ ಹಾಕಿದೀವಿ. ನಾವು ಕಣ್ಣೀರ್ ಹಾಕಿದೀವಿ, ಯಾಕಂದ್ರೆ ಆ ರೇಂಜ್ ಇದೆ ಆ story. As a mother, as a father ಇಬ್ರು ಅಷ್ಟು ಕಣ್ಣೀರ್ ಹಾಕಿದೀವಿ. ಇದನ್ನ ಪ್ರತಿಯೊಬ್ಬ ಪೇರೆಂಟ್ಸ್ ನೋಡ್ಬೇಕಾದ್ರೇನು ಅತ್ಬಿಟ್ಟು ಬರೋದಂತೂ ಕನ್ಫರ್ಮ್, ಯಾಕಂದ್ರೆ ಅಷ್ಟು ಡೀಪ್ ಆಗಿದೆ ಇದ್ರಲ್ಲಿರೋ ಮೆಸೇಜು. ಮತ್ ಇನ್ನೊಂದು, ನನ್ ಮಗ್ಳು ನನ್ ಮಗ್ಳಿಗೆ ಅವಿರಾಮ್ ಸರ್ ಒಬ್ರು ಏನ್ ಹೇಳೋದು, ನಾವ್ ಹೆತ್ತಿರ್ಬೋದು, ಅವಳ ಕಲೆನ ಗುರುತಿಸ್ಬಿಟ್ಟು ಅವಳಿಗೆ ಚಾನ್ಸ್ ಕೊಟ್ಟಿರೋದು ಅವಿರಾಮ್ ಸರ್. ಸೊ ಸರ್, ನಿಮಗೆ ನಾನು ಲೈಫ್ ಪೂರ್ತಿ ಥ್ಯಾಂಕ್ಫುಲ್ ಆಗಿರ್ತೀನಿ. ನನ್ ಮಗ್ಳು ಏನೇ ತಪ್ಪು ಮಾಡಿದ್ರು ಅಷ್ಟೇ, ಇವಾಗ ಮೂರುವರೆ ವರ್ಷದ ಮಗು ಆಕ್ಟ್ ಮಾಡ್ಬೇಕು ಅಂತಂದ್ರೆ ಎಷ್ಟೋ ತಪ್ಪುಗಳು ಮಾಡುತ್ತೆ, ಅವ್ರ ಪೇಷನ್ಸ್ ಕಳ್ಕೊಂಡಿಲ್ಲ. Seriously, thank you so much sir.
ಎಲ್ರಿಗೂ ನಮಸ್ಕಾರ. ಹೇಗಿದ್ರಿ ಎಲ್ಲ? ಒಟ್ಟಿಗೆ ನಿಮ್ಮನ್ನೆಲ್ಲ ಈ ಥರ ನೋಡಿ ಬಹಳ ದಿವಸಗಳಾಗಿತ್ತು, ತಿಂಗಳಗಟ್ಟಲೆ, maybe more than year. ನಾವು ಒಬ್ಬೊಬ್ಬರೇ ಇಬ್ಬಿಬ್ಬರೇ ಸಿಕ್ಕಿದ್ದೀರ, ಎಲ್ಲರಿಗೂ ಈ ಥರ ಕಲೆಕ್ಟಿವ್ ಆಗಿ
ನಾಮಕರಣಕ್ಕೆ ಬರ್.
ಹಾ, ಇನ್ನೇನು ಮಂಗಳವಾರನೇ. ಸೊ ಪ್ರಮುಖವಾಗಿ ನಾನಿಲ್ಲಿ ಬಂದಿರೋ ಕಾರಣ ಇಲ್ಲಿ ನನ್ನ ಮುಂದೆ ಇದೆ. ಆ, ಒಂದು ಸಿನಿಮಾ ಪ್ರೇಕ್ಷಕರನ್ನ ತಲುಪಬೇಕು, ಪ್ರೇಕ್ಷಕರ ಮನಸ್ಸು ಮುಟ್ಟಬೇಕು, ನಿರ್ಮಾಪಕರಿಗೆ ಜೇಬು ತುಂಬಿಸ್ಬೇಕು, ಅವ್ರು ಮತ್ತೆ ಹೊಸ ಹೊಸ ಪ್ರಯತ್ನಗಳಿಗೆ ಕೈ ಹಾಕುವಷ್ಟು ಧೈರ್ಯ ಸ್ಥೈರ್ಯ ತುಂಬಬೇಕು, ಒಂದಷ್ಟು ಹೊಸಬರಿಗೆ, ಹೊಸ ಡೈರೆಕ್ಟರ್ಗಳಿಗಾಗ್ಲಿ ಕಲಾವಿದರಿಗಾಗ್ಲಿ ಒಂದು ಪ್ಲಾಟ್ಫಾರ್ಮ್ ಕೊಡೋದಕ್ಕೆ ಒಂದು ಪ್ರೊಡಕ್ಷನ್ ಹೌಸ್ ಸನ್ನದ್ಧವಾಗಬೇಕು ಅಂದ್ರೆ ಅದರ ಹಿಂದೆ ಒಂದು ಗೆಲುವಿರ್ಬೇಕು. ಗೆಲುವು ಸೋಲು ಅನ್ನೋದು ಹಲವಾರು ಮಜಲಲ್ಲಿ, ಹಲವಾರು ರೀತಿಯಲ್ಲಿ, ಹಲವಾರು ಆಯಾಮಗಳಲ್ಲಿ ಕಾಣುತ್ತೆ. ಕಮರ್ಷಿಯಲ್ ಸಕ್ಸಸ್ ಒಂದು ಕಡೆ ಆದ್ರೆ, ಕ್ರಿಟಿಕಲಿ ಅಕ್ಲೈಮ್ಡ್ ಆಗೋದು ಅದೊಂದು ರೀತಿ ಸಕ್ಸಸ್. ಜನಮನ್ನಣೆ ಥಿಯೇಟ್ರಿಕಲಿ ಸಿಗದೆ ಹೋದ್ರೆ ಕೆಲವೊಂದು ಸಿನಿಮಾಗಳು ಓ ಟಿ ಟಿಲಿ ಬಂದಾಗ ಅಥವಾ ಟಿವಿಲಿ ಬಂದಾಗ ಅದಕ್ಕೆ ತುಂಬಾ ಒಳ್ಳೆ ಟಿ ಆರ್ ಪಿ ಆಗಲಿ ಅಥವಾ ಒಳ್ಳೆ ವ್ಯೂವರ್ಶಿಪ್ ಸಿಕ್ಕಿ ಈ ತರ ಹೆಸರು ಮಾಡುತ್ತೆ. ಹೆಸರು ಜೊತೆಗೆ ಹಣ ಬಂದಾಗ ಅದು total overall three sixty degree success ಅಂತ ನಾವು ಭಾವಿಸ್ತೀವಿ. ಅದು ಎಷ್ಟು ಮುಖ್ಯ ಒಂದು ತಂಡಕ್ಕೆ ಅಂದ್ರೆ, ಆಗ್ಲೇ ಹೇಳ್ದಂಗೆ ಮತ್ತಷ್ಟು ಹೊಸ ಹೊಸ ಪ್ರಯತ್ನಗಳಿಗೆ, ಪ್ರಯೋಗಗಳಿಗೆ ಒಡ್ಕೊಳ್ಳೋಕೆ ಈ ಒಂದು ಗೆಲುವು ಅನಿವಾರ್ಯ. ಅಂಡ್ ತುಂಬಾ ತುಂಬಾ ತಿಂಗಳುಗಳಿಂದ ಅಥವಾ ಕಳೆದ ಎರಡು ವರ್ಷಗಳಲ್ಲಿ ದೊಡ್ಡ ಮಟ್ಟದ ಸಕ್ಸಸ್ ರೇಟ್ ಇರಲಿಲ್ಲ ನಮ್ಮಲ್ಲಿ. ಅಂಡ್ ಈ ವರ್ಷದ್ದಂತೂ ಒಂದು ಆರು ತಿಂಗಳಲ್ಲಿ ಸಕ್ಸಸ್ ಅನ್ನೋದು ಮರೀಚಿಕೆಯಾಗಿತ್ತು. ಅದನ್ನ ನಮ್ಮ ಸು ಫ್ರಮ್ ಸೋ ಯಾವ ಮಟ್ಟಕ್ಕೆ ಗೆದ್ದು ಬೀಗ್ತಾ ಇದೆ ಇದೆಲ್ಲ ನಮ್ಗೆ ಗೊತ್ತಿರೋದೆ. And my hearty congratulations to Raj B Shetty and team. ಈ ತರದ ಒಂದು ಸರಳವಾದ ಒಂದು ಕಥೆಯನ್ನು ಒಂದು, ಅಂದ್ರೆ ನಾನು ಇನ್ನು ಸಿನಿಮಾ ನೋಡ್ಬೇಕಾಗಿದೆ, ಹಾಗಾಗಿ ಅದ್ರ ಬಗ್ಗೆ ಇನ್ನು ಪೋಸ್ಟ್ ಬರ್ದಿಲ್ಲ, ನೋಡ್ಬಿಟ್ಟು ಬರೆಯೋಣ ಅಂತ ಕಾಯ್ತಾ ಇದ್ದೆ. ನಾನು ಊರಲ್ಲಿ ಇರಲಿಲ್ಲ. ನಾನು ಬಂದ ಬಂದ ಮೇಲೆ ಒಂದು ಸ್ವಲ್ಪ ಈ ಮನೆ, ಈಗ ಮಗು ಅಂತ ಆದ್ಮೇಲೆ ನಿಮ್ಮೆಲ್ಲರಿಗೂ ಗೊತ್ತಿರ್ತದೆ, ಬಹುತೇಕರು ಇಲ್ಲಿ ಮ್ಯಾರಿಡ್ ಇದ್ದೀರಿ, ಫ್ಯಾಮಿಲಿ ಪಾಡು, ಆ ಒಂದು ಟೆನ್ಷನ್ಸು, ಕೆಲ್ಸಗಳು, ಜವಾಬ್ದಾರಿಗಳು ಎಲ್ಲ ಜಾಸ್ತಿ, ಹಾಗಾಗಿ ನೋಡೋಕ್ಕಾಗಿಲ್ಲ. ನಾನು ಫ್ಯಾಮಿಲಿ ಜೊತೆಗೆ ನೋಡ್ಬೇಕು ಅಂತಿದ್ದೀನಿ.
ನೋಡಿದ ತಕ್ಷಣ ಅದ್ರ ಬಗ್ಗೆ ಬರಿತೀನಿ. ಬಟ್ ನಿಮ್ಮ ಮೂಲಕ I want to give them my best best congrats and best wishes. ಈ ತರ ಒಂದು ಗೆಲುವು ಒಂದು ಇಂಡಸ್ಟ್ರಿಯ ಆಗು ಹೋಗುಗಳನ್ನೇ ಬದಲಾಯಿಸ್ಬಿಡುತ್ತೆ. ಅಂಡ್ ಎಲ್ಲರೂ ಅಂದ್ರೆ ತುಂಬಾ ತಣ್ಣಗಾಗೋಗಿದೆ ಇಂಡಸ್ಟ್ರಿ, ಕೆಲಸ ಇಲ್ಲ, ಆ ರೀತಿ ಈ ರೀತಿ ಅಂತ ಒಂದಷ್ಟು ಮಾತುಗಳು ಕೇಳ್ತಾ ಇದ್ವಿ. ಈ ಒಂದು ಗೆಲುವಿಂದ ನಿನ್ನೆ ಯಾವುದೋ ಒಂದು ಸಣ್ಣದೊಂದು ಪರ್ಸನಲ್ ಒಂದು ಶೂಟ್ ಇತ್ತು, ಅದಕ್ಕೆ ಕ್ಯಾರವಾನ್ ಸಿಗಲಿಲ್ಲ, ಅಷ್ಟು ಮಟ್ಟಕ್ಕೆ ಬ್ಯುಸಿ ಆಗಿದೆ industry. So that is a very warm thing to happen. And yeah, ನಾವೆಲ್ಲರೂ ಇಲ್ಲಿ ಇದೀವಿ, ಇದನ್ನ ನಂಬ್ಕೊಂಡು ಬದುಕ್ತಿರ್ತಕ್ಕಂಥ ಒಂದಷ್ಟು ಕುಟುಂಬಗಳಿಗೆ ಆ, ಇದೊಂದು ಸ್ಫೂರ್ತಿಯ ಸೆಲೆಯಾಗಿ ಈ ಒಂದು ಗೆಲುವು ನಿಂತ ಬಂದಿದೆ. ಇದರಿಂದ ಮತ್ತೆ ಪುಟಿದೆದ್ದಿದೆ ಚಿತ್ರರಂಗ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ, ಇಲ್ಲಿ ನಾನು ಇವತ್ತು ಬರೋದಕ್ಕೆ ಆ, ಪ್ರಮುಖವಾದ ಕಾರಣ ನಮ್ಮ ರಜನಿ, ನಮ್ಮೂರ ಹುಡುಗ, ಆ, ನನ್ನ ಹಾಸನದ ಸಹಪಾಠಿ. ಆ, ಒಂದು ಇಂಟೆಲಿಜೆನ್ಸ್ ಹೇಳ್ಬೇಕು ಇವ್ರ ಟೀಮ್ ಬಗ್ಗೆ. ಅಭಿರಾಮ್ ಮಾತಾಡಿದಾಗಲೇ ಅವ್ರ ಮಾತಲ್ಲೇ ಗೊತ್ತಾಗೋಯ್ತಲ್ವ ಎಷ್ಟು ಇಂಟೆಲಿಜೆಂಟ್ ಇದಾರೆ ಅಂತ. ಆ, ನನ್ನ ಕೇಳಿದ್ದು ಇರುತ್ತೆ ಲಕ್ಕಿ ಡಿಪ್ ಮಾಡೋಣ ಟೈಟಲ್ ಮೀನಿಂಗ್ಗೆ ಅಂತ. ಆಯ್ತು, ಲಕ್ಕಿ ಡಿಪ್ ಒಂದು ಚೀಟಿ ಎತ್ತೋದು ಅಂತ ಅನ್ಕೊಂಡೆ. ಈ ತರ ಪ್ರೆಸ್ ಮೀಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ಬಟ್ ಯಾ, ನಾನು ಒಂದೇ ನಂಬಿಕೆ, ನಾನು ಸುಮಾರು ಸಲ ನಿಮ್ಮ ನಿಮ್ಗಳ ಮುಂದೆ ಹೇಳಿದ್ದೀನಿ. ನಾನು ಮೊದಲನೇ ಸಲ ಅಂದ್ರೆ ಸಿನಿಮಾಗೆ ಹೊಸದಾಗಿ ಬಂದಾಗ ಹಲವಾರು ಜನ, ಅದರಲ್ಲಿ ನಿಮ್ಮಲ್ಲೂ ಒಂದಷ್ಟು ಜನ ಇದಿರಿ, ಹಿರಿಯರಿದ್ದೀರಿ, ನಮ್ಮ ಬೆನ್ತಟ್ಟಿ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಇವತ್ತು ಈ ತರ ಈ ಸ್ಥಾನಕ್ಕೆ ಬಂದು ಇಲ್ಲಿ ಕೂತ್ಕೊಂಡು ಮಾತಾಡ್ತಕ್ಕಂಥ ಒಂದು ಆ, ಶಕ್ತಿ ಬಂದಿದೆ. ಸೊ ಪ್ರತಿಯೊಬ್ರು ಯಾರೇ ಆಗಲಿ ಒಂದು ಸಿನಿಮಾ ಅಂತ ಪ್ರಯತ್ನ ಪಟ್ಟಾಗ ಅದರಲ್ಲಿ ಅದರಲ್ಲಿ ಒಂದು ಸ್ವಲ್ಪ ವಿಷಯ ಇದೆ ಅಂತ ಅನ್ನಿಸಿದಾಗ ಅದರಲ್ಲಿ ಹೇಳ ಸಕ್ಸಸ್ಸು ಫೇಲ್ಯೂರ್ ಅದನ್ನೆಲ್ಲ ಮೀರಿ ಅವ್ರನ್ನ ಬೆಂತಟ್ಟುವಂಥ ಕೆಲಸ ಆಗಬೇಕು, ಸಾಕಷ್ಟು ಆಗಬೇಕು, ಸಾಧ್ಯವಾದಷ್ಟು ನಾವು ಮಾಡಬೇಕು ಅನ್ನೋ ಒಂದು ಪಾಲಿಸಿ ನಂದು. ಅವಕಾಶ ಇದ್ದಾಗ, ನಾನು ಬಿಡುವಾಗಿದ್ದಾಗ ಯಾವುದೇ ಹೊಸ ತಂಡ ಕೇಳಿದ್ರು ನಾನು ಯಾವತ್ತೂ ಹಿಂಜರಿದಿಲ್ಲ. ಬಟ್ ನಾನು ಅದೇ ಹೇಳ್ದಂಗೆ ಒಂದು ಎಸೆನ್ಸ್ ಕಂಟೆಂಟ್ ಇದೆಯಾ ಅವರಲ್ಲಿ ಅಂತ ಒಂದಷ್ಟೇ ಗಮನಿಸ್ತೀನಿ. ಬಟ್ ಇಷ್ಟು ಟ್ರಿಕ್ ಮಾಡಿ ನನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅದರಲ್ಲಿ ನಿಮ್ಗೆ ಅರ್ಥ ಆಗುತ್ತೆ ಅವ್ರ intelligence. There is something in Karale, there is something about karale. ಈ ತರ ಆ, ತಿಳಿದವರು, ಓದ್ಕೊಂಡವರು ಆ, ಹೆಚ್ಚು ಹೆಚ್ಚು ಜನ ಬರಬೇಕು, ಬರೀಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ತೆಗಿಬೇಕು. With a lot of trust ನಾನು ಇಲ್ಲಿ ಬಂದಿದ್ದೀನಿ. ಇವತ್ತಾರು ಮೀನಿಂಗ್ ರಿವೀಲ್ ಮಾಡ್ತೀನಿ ಅಂತ ಅನ್ಕೊಂಡೆ, ಮಾಡಲಿಲ್ಲ. Bit disappointed about it. Still ತುಂಬಾ ತುಂಬಾ ಖುಷಿ ಆಗುತ್ತೆ. ಆ, ನಿಮ್ಮ ಕಾನ್ಫಿಡೆನ್ಸ್ ಖುಷಿ ಆಯಿತು. ಅಂಡ್ ಒಳ್ಳೆ ಪ್ರೊಡ್ಯೂಸರು, ಪ್ಯಾಷನ್ ಬಗ್ಗೆ ಕೇಳ್ಪಟ್ಟಿದ್ದೀನಿ ನಾನು. ಬೆಸ್ಟ್ ವಿಶಸ್ ಸರ್, ಒಳ್ಳೇದಾಗಲಿ ನಿಮಗೆ. ಅಂಡ್ ಟೆಕ್ನಿಷಿಯನ್ಗಳು ಮಾತಾಡಬೇಕು, ಬರೀ ಆರ್ಟಿಸ್ಟ್ಗಳೇ ಮಾತಾಡಬಾರ್ದು. ಸೊ ತುಂಬಾ ತುಂಬಾ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ ಭೇಟಿಯಾಗಿ. Best best wishes to Karale team. ಒಂದು ಗೆಲುವಿನ ನಗೆ ಹಲವಾರು ಹೊಸತಕ್ಕೆ ನಾಂದಿ ಹಾಡುತ್ತೆ. ಆ ಗೆಲುವು ನಿಮ್ದಾಗ್ಲಿ ಅಂತ ಆಶಿಸ್ತೀನಿ. ಒಳ್ಳೇದಾಗ್ಲಿ. Thank you so much.
Firstly ನಾನು ವಸಿಷ್ಠ ಸರ್ಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. And thanks sir, thanks for the support. ನಮ್ಮ ಸಿನಿಮಾಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಇದು ಸಿನಿಮಾ ಬಂದು ಆ, ನಮ್ಮ ಡೈರೆಕ್ಟರ್ ಅವಿರಾಮ್ ಸರ್ದು ಒಂದು ಲಾಂಗ್ ಜರ್ನಿ. It's almost ನಮಗೆ ಒಂದು ಟೂ ತ್ರೀ ಇಯರ್ಸ್ ಇಂದ ಎಲ್ಲ ವ್ಯವಸ್ಥೆ ಮಾಡಿಕೊಂಡು, ಕಂಪ್ಲೀಟ್ಲಿ ಪ್ರಿಪ್ರೇಷನ್ ಮಾಡಿಕೊಂಡು, ಆಲ್ಮೋಸ್ಟ್ ನಮ್ಮ ಎಲ್ಲ ಕಂಪ್ಲೀಟ್ ಥಾಟ್ಸ್ ಆಗಿರ್ಬೋದು, ಐಡಿಯಾಸ್ ಆಗಿರ್ಬೋದು, ಆ್ಯಂಡ್ ಎಂಟೈರ್ ಡ್ರೀಮ್ನ ನಾವು ಈ ಪರ್ಟಿಕ್ಯುಲರ್ ಪ್ರಾಜೆಕ್ಟಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. And firstly sir, thank you so much for the beautiful subject and the beautiful ಒಂದು ಆ ಎಂಟೈರ್ ಡಿಸೈನ್ ಏನಿದೆ ಸಬ್ಜೆಕ್ಟ್ದು, ಆ ಒಂದು ಒಳ್ಳೆ ಡಿಸೈನ್ ಆಗಿರುವಂಥ ಸಬ್ಜೆಕ್ಟ್ನ ನನಗೆ ನನ್ನ ನಂಬಿ ಕೊಟ್ಟಿರೋದಕ್ಕೆ ತುಂಬ thanks. And ಅದಾದ್ಮೇಲೆ ಇದಕ್ಕೆ ಮೇನ್ಲಿ ಈ ಎಲ್ಲ ಒಂದು ಪ್ರಾಸೆಸ್ಗೂ ನಮ್ಮ ಪಾಲಕ್ಷ sir one of the main pillar ಅಂತ ಹೇಳ್ಬೋದು. ಫ್ರಮ್ the day one ಇಂದ, ಅಂದ್ರೆ ನಾವು ಶೂಟಿಂಗ್ ಹೋಗೋದು, ಆ, ನಮ್ದು pre production, that that's totally different, but the day one pre production work ಅಲ್ಲಿ ಆ, ನಮ್ದು ಸ್ಕ್ರಿಪ್ಟ್ ಆಗಿರ್ಬೋದು and even the music works ಆಗಿರ್ಬೋದು, ಪ್ರತಿಯೊಂದರಲ್ಲೂ ಅವರು ಅವರ ಇನ್ವಾಲ್ವ್ಮೆಂಟ್. ಯೂಶಲಿ the producers ಯಾರು ಅಷ್ಟೊಂದು ಇನ್ವಾಲ್ವ್ಮೆಂಟ್ ಕೊಡೋದಿಲ್ಲ, ಬಟ್ ಅವರು ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ತುಂಬಾ ನಮಗೆ ಆ ಇನ್ವಾಲ್ವ್ಮೆಂಟ್ ಆಗಿರ್ಬೋದು ಅಂಡ್ ಆ ಸಪೋರ್ಟ್ ಆಗಿರ್ಬೋದು, that is totally ನಮಗೆ ಅದು it's a very luckiest thing sir. Thank you so much. And ಇವತ್ತು ಒಂದು ಒಂದು ಕಾಂಟೆಸ್ಟ್ ನಾವು ಪ್ಲ್ಯಾನ್ ಮಾಡಿದ್ವಿ. ಆ್ಯಂಡ್ ಅದಕ್ಕೆ ಮೇಯ್ನ್ ಆಗಿ ನಮ್ಮ ನಾನು ವಸಿಷ್ಠ ಸರ್ಗೆ ತುಂಬ thanks ಹೇಳ್ತೀನಿ, ಆ್ಯಂಡ್ ನಮಗೆ ಬಂದು ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿರೋದಕ್ಕೆ. ಆ್ಯಂಡ್ ಇನ್ನೇನು ಆಲ್ಮೋಸ್ಟ್ ನನ್ನ ಪಾರ್ಟ್ ಆಫ್ ವರ್ಕ್ ಏನಿದೆ ಅದ್ರ ಬಗ್ಗೆ ಮಾತಾಡ್ಬೋದು ಅಂದರೆ, ನಂದು ಆಲ್ಮೋಸ್ಟ್ ಮ್ಯೂಸಿಕ್ ನಮ್ಮ ಸಿನಿಮಾದ ಆಲ್ಮೋಸ್ಟ್ ಎಲ್ಲ ಆಲ್ಬಮ್ ಎಲ್ಲ ಕಂಪ್ಲೀಟ್ ಆಗಿದೆ. And we are planning for the the final things, singers ಆಗಿರ್ಬೋದು, the live things, everything we are planning out. And ಅದಾದಮೇಲೆ ಇವಾಗ almost eighty percent of the eighty to ninety percent of the cinema complete ಆಗಿದೆ ನಮ್ಮದು. ಆ್ಯಂಡ್ ಇನ್ನೊಂದೇನು ಅಂದರೆ, ಇಡೀ ಸಿನಿಮಾದಲ್ಲಿ the main subject and ಅದನ್ನ ಟ್ರಾವೆಲ್ ಮಾಡುವಂಥ ಒಂದು ಮೇನ್ ಕ್ಯಾರೆಕ್ಟರ್ ಅಂದರೆ ನಮ್ಮ ಈ ಪುಟಾಣಿ ಶ್ರೇಯ. It's a very promising the performance. And ಅಂದರೆ ಅಷ್ಟು ಚಿಕ್ಕ ಮಗುವಾಗಿದ್ರು ದ ಡೈರೆಕ್ಟರ್ಗೆ ತುಂಬಾನೇ ಸಪೋರ್ಟಿವ್ ಆಗಿ the act ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸೊ ಎವ್ರಿಥಿಂಗ್ it's ತುಂಬಾನೇ ಒಂದು ಕ್ಯೂಟ್ ಆಗಿ ಟ್ರಾವೆಲ್ ಮಾಡಿರುವಂತ ಒಂದು ಇನ್ಸಿಡೆಂಟ್ಸ್ ಅನ್ಬೋದು. ಆ್ಯಂಡ್ ನಾನು ಅವರ ತಂದೆ ತಾಯಿಗೆ ತುಂಬಾ thanks ಹೇಳ್ತೀನಿ. ಸೊ it's ಯಾಕೆಂದ್ರೆ ಶೂಟ್ ಟೈಮಲ್ಲೂ ಅವರು ತುಂಬಾನೇ ಸಪೋರ್ಟಿವ್ ಆಗಿ, ಯಾಕೆಂದ್ರೆ ನಾನು ಒಂದು ಒಂದು I think ಒಂದು ಎರಡು ಶೆಡ್ಯೂಲ್ ನಾನು ಶೂಟಲ್ಲಿ ನಾನು ಇನ್ವಾಲ್ವ್ ಆಗಿದ್ದೆ. ಆ್ಯಂಡ್ ಅವ್ರ support, it's a very amazing support. And even the train ಆಗಿರ್ಬೋದು, ನೀವು ಕೊಡ್ತಾ ಇದ್ದಂಥ ಟ್ರೈನಿಂಗ್ ಆಗಿರ್ಬೋದು, everything goes well. And ಏನು ಅಂದರೆ ಈಗ ನಾವು ನಮ್ಮ ಸಿನಿಮಾ ಬಗ್ಗೆ ನಾವು ಜಾಸ್ತಿ ಮಾತಾಡೋದಕ್ಕಿಂತ ಈಗ ನಮ್ ನಮ್ಮ ಕಡೆಯಿಂದ ಬರುವಂಥ ಕಂಟೆಂಟ್ಸ್ಗಳು ಏನು ಆಚೆ ಈಗ ರಿವೀಲ್ ಆಗುತ್ತೆ, ಅದ್ರ ಬಗ್ಗೆ ಜನ ಮಾತಾಡಿದಾಗ it will be more ಒಂದು ಅದಕ್ಕೆ ಒಂದು ವರ್ತ್ ಇರುತ್ತೆ. ಆ್ಯಂಡ್ ಆ ರೆಸ್ಪಾನ್ಸ್ಗೆ ಒಂದು ಮೀನಿಂಗ್ಫುಲ್ ಆಗಿರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. And thank you, thank you so much, and thanks for the media.
Yes, clear ಆಗಿದೆ.
ಕ್ಲಿಯರ್ ಆಗಿದ್ರೆ ಇವತ್ತು ಹೀರೋಯಿನ್ ಬರ್ಬೇಕಿತ್ತು, ಯಾಕೆ?
ನಾನೇ ಅವಾಯ್ಡ್ ಮಾಡಿದೆ ಬೇಡ ಅಂತ. ಯಾಕೆ ಅಂದ್ರೆ ನನ್ನ ಸಿನಿಮಾ ಹೀರೋಯಿನ್ನ ನಾನು ತುಂಬಾ ವಿಶೇಷವಾಗಿ ವಿಶಿಷ್ಟವಾಗಿ ಪ್ರೆಸೆಂಟ್ ಮಾಡಬೇಕು ಅಂತ ಸಿನಿಮಾಯಿಂದ. ನನಗೆ ಅವ್ರ ಕ್ಯಾಶುವಲ್ ವೇರ್ಸ್ ಈ ಥರದ್ದೇನಿದೆ ರೆಗ್ಯುಲರ್ ಆಗಿ ಆ ಥರ ಒಂದು ಪ್ರೆಸ್ ಮೀಟ್ ಅಟೆಂಡ್ ಮಾಡೋದು ನನಗೆ ಇಷ್ಟ ಇಲ್ಲ. ನನ್ನ ಸಿನಿಮಾ ಕರಳೆನಲ್ಲಿ ನನ್ನ ಹೀರೋಯಿನ್ ಪಾತ್ರದ ಹೆಸರು ದೇವಕಿ ಅಂತ. ಇನ್ನು ಮುಂದೆ ಎಲ್ಲೇ ಕುಂಕುಮ ಹರಿಹರನ್ ಅವರು ನನ್ನ karale cinema heroine ದೇವಕಿಯಾಗಿ ತಮ್ಮ ಮುಂದೆ ಮಾಧ್ಯಮದ ಮುಂದೆ ಆಗಲಿ ಕರಳೆಯಿಂದ ಪ್ರೆಸೆಂಟ್ ಮಾಡಿದ್ರೆ ಅವ್ರನ್ನ ದೇವಕಿಯಾಗಿ ಪ್ರೆಸೆಂಟ್ ಮಾಡ್ತೀನಿ. ಅದಕ್ಕೆ ಸೊ I avoided ಅಷ್ಟೇ.
ಮತ್ತೆ ಕಾಸ್ಟ್ಯೂಮ್ ಯಾವ ತರ ನೀವು?